ನಮಸ್ಕಾರ ಎಲ್ಲರಿಗೂ. ಎಷ್ಟೇ ಒಳ್ಳೇದು ಮಾಡಿದರೂ ಯಾರೂ ನಂಬಲ್ಲ. ಫ್ರೆಂಡ್ಸ್ಗಾಗ್ಬೋದು, ಸಂಬಂಧಿಕರಿಗಾಗ್ಬೋದು, ಕೆಲಸ ಮಾಡುವ ಉದ್ಯೋಗದ ಜಾಗದಲ್ಲಿ ಕೊಲೀಗ್ಸಿಗಾಗಿರ್ಬೋದು, ಸಂಬಂಧಿಕರಿಗಾಗ್ಬೋದು, ಫಾರ್ ರಿಲೇಟಿವ್ಸ್ ದೂರದ್ದು ಸಂಬಂಧಿಕರು ರಿಲೇಟಿವ್ಸ್ಗಾಗ್ಬೋದು, ಮನೆ ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು ಆಗ್ಬೋದು, ಓನರ್ಗಳಿಗೆ ಆಗ್ಬೋದು, ಬಾಡಿಗೆದಾರರುಗಳಿಗೆ ಆಗ್ಬೋದು, ಎಸ್ಪೆಷಲಿ ಕುಟುಂಬದವ್ರಿಗೆ ಆಗ್ಬೋದು, ಫ್ಯಾಮಿಲಿ ಅವ್ರಿಗೆ ಆಗ್ಬೋದು. ನಾವೆಷ್ಟೇ ಒಳ್ಳೇದು ಮಾಡಿದರು, ನಾವೆಷ್ಟೇ ಒಳ್ಳೇದು ಬಯಸಿದ್ರು ನಮ್ಮನ್ನು ಯಾರೂ ನಂಬಲ್ಲ. ನಾವು ಸ್ವಾರ್ಥಿಗಳು ಆದರೆ ಮಾತ್ರ ಬದುಕೋಕೆ ಸಾಧ್ಯ ಅನ್ನುವ ರಾಶಿ ನಕ್ಷತ್ರದವರು ಯಾರ್ಯಾರು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನೋಡ್ರಿ, ಈ ಮಕರ ರಾಶಿ ಧನಿಷ್ಠ ನಕ್ಷತ್ರದವರು, ಈ ಮಿಥುನ ರಾಶಿ ಪುನರ್ವಸು ನಕ್ಷತ್ರದವರು, ಕಟಕ ರಾಶಿ ಪುನರ್ವಸು ನಕ್ಷತ್ರದವರು, ಸಿಂಹ ರಾಶಿ ಉತ್ತರ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ ನಕ್ಷತ್ರ, ತುಲಾ ರಾಶಿ ಚಿತ್ತ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಕುಂಭ ರಾಶಿ ಪೂರ್ವಭದ್ರ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಕುಂಭ ರಾಶಿ ಧನಿಷ್ಠ ನಕ್ಷತ್ರ, ಧನಸ್ಸು ರಾಶಿ ಉತ್ತರಾಷಾಢ ಮೂಲಾ ನಕ್ಷತ್ರದವರು. ಎಲ್ಲರಿಗೂ ನಾವೆಷ್ಟೇ ಒಳ್ಳೇದು ಬಯಸ್ತೀವಿ, ಎಷ್ಟೇ ಒಳ್ಳೇದು ಮಾಡ್ತೀವಿ, ಎಷ್ಟೇ ದಾನ ಧರ್ಮಗಳು ಮಾಡ್ತೀವಿ, ಎಷ್ಟೇ ಸಹಾಯ ಮಾಡಿರ್ತೀವಿ, ಹಿಂದಿಂದ ಮುಂದಿಂದ ಕಣ್ಣಿಗೆ ಕಾಣ್ದಲೇ ಗೊತ್ತಿಲ್ದಲೇ ಗೊತ್ತಾಗಿ ಎಲ್ಲ ಒಂದು ಒಳ್ಳೇದು ಬಯಸ್ತೀವಿ, ಎಷ್ಟು ಸಪೋರ್ಟ್ ಮಾಡ್ತೀವಿ, ಎಷ್ಟು ಇದು ಮಾಡ್ತೀವಿ, ನಮ್ಮನ್ನು ಯಾರೂ ನಂಬಲ್ಲ. ಸೊ ಹಿಂಗಾಗಿ ಸ್ವಾರ್ಥಿಗಳಾಗಬೇಕ್ರಿ ನಾವು. ಸ್ವಾರ್ಥಿಗಳಾದರೆ ಮಾತ್ರ ನಾವು ಬದುಕಕ್ಕೆ ಸಾಧ್ಯ. ಈಗ ಯಾರಿಗೆ ಎಷ್ಟೇ ಬುದ್ಧಿ ಹೇಳಿದರು, ಎಷ್ಟೇ ತಿದ್ಕೊಳ್ಳಿ ಬದುಕ್ರಿ ಅಂತ ಹೇಳಿದರು ಯಾರು ಯಾರ ಮಾತು ಕೇಳಲ್ಲ ಅಂತ ಇವರು ಕೊನೆಗೆ ಈ ಒಂದು ಕನ್ಕ್ಲೂಷನ್ಗೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷ್ಯಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ.
ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ನೂರಕ್ಕೆ ನಲವತ್ತು ಪರ್ಸೆಂಟ್ ಆಫ್ the people's ಖಂಡಿತವಾಗ್ಲೂ ಈ ಮಾತು ಪದೇ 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 ಹೇಳ್ತಾ ಇರ್ತಾರೆ. ನೊಂದು ಹೇಳ್ಬಿಡ್ತಾರೆ, ಅನುಭವ ಆಗಿ ಹೇಳ್ಬಿಡ್ತಾರೆ. ಎಷ್ಟೋ ನಂಬಿದ್ನಲ್ಲ, ಎಷ್ಟು ಇವ್ರಿಗೆ ಒಳ್ಳೇದು ಮಾಡಿದೆ, ಥೀ ನಮ್ಮನ್ನು ಹಿಂಗೆ ಮಾಡಿಬಿಟ್ರಲ್ಲ, ಈ ರೀತಿ ನೋಡ್ಬಿಟ್ರಲ್ಲ, ಕುಟುಂಬದವ್ರಿಗೆ ಆಗಲಿ ಯಾರಿಗನ್ನ ಆಗಲಿ ಇದು ಇವರಿಗೆ ಮನಸ್ಸಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಮಸ್ಕಾರ.